Shivanna Sudeep ಅಭಿಮಾನಿಗಳಲ್ಲಿ ಮಾತ್ರವಲ್ಲದೆ ಸಿನಿ ರಸಿಕರು ಕೂಡ ಆರಂಭದಿಂದಲೂ ಕುತೂಹಲದಿಂದ ಕಾಯ್ತಾ ಇರೋ the villain ಚಿತ್ರದ ಚಿತ್ರೀಕರಣ ಜೋಗಿ ಪ್ರೇಮ್ ಅವರ ನಿರ್ದೇಶನದಲ್ಲಿ ಈಗ ಲಂಡನ್ನ ಪ್ರಮುಖ ತಾಣಗಳಲ್ಲಿ ಭರದಿಂದ ಸಾಗ್ತಾ ಇದೆ. ಅಮಿ ಜಾಕ್ಸನ್ ಹಾಗೂ ಸುದೀಪ್ ಪಾಲ್ಗೊಂಡಿದ್ದ ಸನ್ನಿವೇಶಗಳನ್ನು ಚಿತ್ರೀಕರಿಸಲಾಗಿದ್ದು, ಶಿವಣ್ಣ ಅವರ ಆಗಮನಕ್ಕಾಗಿ ಚಿತ್ರತಂಡ ಕಾಯ್ತಾ ಇದೆ. ಸೆಂಚುರಿ ಸ್ಟಾರ್ ಶಿವಣ್ಣ ಅವರೊಂದಿಗೆ ಅಭಿನಯಿಸುತ್ತಿರುವ the villain ಚಿತ್ರದ ನಂತರ ಸುದೀಪ್ ಒಟ್ಟಿಗೆ ಇನ್ನೂ ಎರಡು ಸಿನಿಮಾಗಳಲ್ಲಿ ತೊಡಗಿಕೊಳ್ಳಲಿದ್ದಾರೆ. ಹೆಬ್ಬುಲಿಯಂತಹ ಸೂಪರ್ ಹಿಟ್ ಸಿನಿಮಾ ಡೈರೆಕ್ಟ್ ಮಾಡಿದ ನಿರ್ದೇಶಕ ಕೃಷ್ಣರವರ ನಿರ್ದೇಶನದಲ್ಲಿ ಮೂಡಿಬರಲಿರುವ ಚಿತ್ರದಲ್ಲಿ ಸುದೀಪ್ ನಟಿಸಲಿದ್ದಾರೆ. ಈ ಚಿತ್ರಕ್ಕಾಗಿ ಕೃಷ್ಣ ಅವರು ಹೈದರಾಬಾದ್ನಲ್ಲಿ ಸ್ಕ್ರಿಪ್ಟ್ ವರ್ಕಿಂಗ್ನಲ್ಲಿ ತೊಡಗಿಕೊಂಡಿದ್ದಾರೆ. ಅದರ ಜೊತೆ ಜೊತೆಗೆ ಸುದೀಪ್ರೊಂದಿಗೆ ಕೋಟಿಗೊಬ್ಬ ಟೂ ಚಿತ್ರ ಮಾಡಿದ್ದ ಸೂರಪ್ಪ ಬಾಬು ಈಗ ಕೋಟಿಗೊಬ್ಬ ತ್ರೀ ನಿರ್ಮಾಣ ಮಾಡಲು ಮುಂದಾಗಿದ್ದಾರೆ. ಹೀಗಾಗಿ ಗಾಂಧಿನಗರದಲ್ಲಿ ಈ ಎರಡು ಚಿತ್ರಗಳು ಒಟ್ಟಿಗೆ ತೆರೆ ಕಾಣಲಿವೆ ಎಂದು ಸುದ್ದಿ ಹಬ್ಬಿದೆ. ಅಂದಹಾಗೆ ಸುದೀಪ್ ಕನ್ನಡದ ಈ ಎರಡು ಚಿತ್ರಗಳ ಜೊತೆಗೆ ಆಸ್ಟ್ರೇಲಿಯಾ ಮೂಲದ ಎಡ್ಡಿ ಆರ್ಯ ಎಂಬ ನಿರ್ದೇಶಕರ ಹಾಲಿವುಡ್ ಸಿನಿಮಾ ರೈಸನ್ ಶೂಟಿಂಗ್ನಲ್ಲೂ ಕೂಡ ಭಾಗಿಯಾಗಲಿದ್ದಾರಂತೆ. ಹೀಗೆ ಸುದೀಪ್ ಅಭಿಮಾನಿಗಳಿಗೆ ಒಂದೇ ಬಾರಿಗೆ ಹ್ಯಾಟ್ರಿಕ್ ಆಫರ್ ಕೂಡಿ ಬರಲಿದೆಯೇ ಅಂತ ಸಂಭ್ರಮಿಸ್ತಾ ಇದ್ದಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.